Audio Jungle.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ರಾಚ್ಯುಟಿ ಆರ್ಡರ್ ಆದೇಶ ಹಣ ಬಿಡುಗಡೆ ಆಗಲೇಬೇಕು. ಗುಜರಾತ್ ಹೈಕೋರ್ಟ್ ತೀರ್ಪು ಕರ್ನಾಟಕದಲ್ಲಿ ಜಾರಿ ಆಗಲೇಬೇಕು. ಅಂಗನವಾಡಿ ಕೇಂದ್ರ ಮೂಲಭೂತ ಸೌಕರ್ಯ ಒದಗಿಸಿ, ಒದಗಿಸಿ. 6 ವರ್ಷದ ಒಳಗೆ ನಮ್ಮ ಮಕ್ಕಳು. ಐಸಿಡಿಎಸ್ ಉಳಿವಿಗಾಗಿ ನಮ್ಮ ಹೋರಾಟ. ಐಸಿಡಿಎಸ್ ಉಳಿವಿಗಾಗಿ ನಮ್ಮ ಹೋರಾಟ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯಾದ್ಯಂತ ನಡೆಯುವ ಸಿಐಟಿ ಹೋರಾಟ ಜಿಂದಾಬಾದ್. ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ. 26,000 ರೂಪಾಯಿ ಕನಿಷ್ಠ ಕೂಲಿ ಕೊಡಲೇಬೇಕು. ಎಲ್ಲ ಸಚಿವರು ಅಂಗನವಾಡಿ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಆಗಲೇಬೇಕು. ಬೆಳಗಾವಿ ಅಧಿವೇಶನದಲ್ಲಿ ಅಂಗನವಾಡಿ ನೌಕರರ ಬಗ್ಗೆ ಚರ್ಚೆ ಆಗಲೇಬೇಕು. ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಕೊಡುತ್ತೇವೆ. ಸ್ಥಳೀಯ ಬೇಡಿಕೆಗಳ ಸಮಸ್ಯೆ ಬಗೆಹರಿಸಿ, ಬಗೆಹರಿಸಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಇಲಾಖೆ ಸಭೆ, ಸಂಘಟನೆ ಸಭೆ ಆಗಲೇಬೇಕು. ಜಿಲ್ಲೆ ಸಮಸ್ಯೆಗಳ ಬಗ್ಗೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸಭೆ ಆಗಲೇಬೇಕು. ಒಂದು ವರ್ಷದಿಂದ ಮನೆ ಬಾಡಿಗೆ ಕೊಡಲೇಬೇಕು. 3-4 ವರ್ಷದಿಂದ ತರಕಾರಿ ಹಣ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಇಡೀ ಜಿಲ್ಲೆಯಲ್ಲಿ 1,000 ಜನ ಎನ್ಪಿಎಸ್ ಕೊಡಲೇಬೇಕು. 5-6 ವರ್ಷದಿಂದ ಎನ್ಪಿಎಸ್ ಹಣ ಬಂದಿರುವುದಿಲ್ಲ, ಅದನ್ನು ಕೊಡಲೇಬೇಕು. ಕೊಡುವುದಕ್ಕೆ ಸಮಯ ನಿಗದಿ ಮಾಡಿ, ನಿಗದಿ ಮಾಡಿ. ಸ್ಥಳೀಯ ಸಮಸ್ಯೆಗಳು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಆಗಲೇಬೇಕು. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಬೆಳಗಾವಿ ಅಧಿವೇಶನದಲ್ಲಿ ಅಂಗನವಾಡಿ ನೌಕರರ ಬಗ್ಗೆ ಚರ್ಚೆ ಆಗಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಆವಾಜ್ ದೋ! ಆವಾಜ್ ದೋ! 50 ವರ್ಷ ಆದ ಐಸಿಡಿಎಸ್ ಸ್ಕೀಮ್ ಪ್ರತ್ಯೇಕ ನಿರ್ದೇಶನ ಮಾಡಲೇಬೇಕು. ಐಸಿಡಿಎಸ್ಗೆ 50 ವರ್ಷ ಆಗಿದೆ, ನಿರ್ದೇಶನ ಸಪರೇಟ್ ಆಗಲೇಬೇಕು. ಪ್ರತಿ ತಿಂಗಳು ಗೌರವಧನ ಮಾಡಲೇಬೇಕು. ಮೊಟ್ಟೆಗಳನ್ನು ಸರಿಯಾಗಿ ಪ್ರತಿ ತಿಂಗಳು ವಿತರಣೆ ಮಾಡಲೇಬೇಕು. ಸ್ಥಳೀಯ ಸಮಸ್ಯೆಗಳು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಆಗಲೇಬೇಕು. ಜಿಂದಾಬಾದ್, ಜಿಂದಾಬಾದ್. ರಾಜ್ಯಾದ್ಯಂತ ನಡೆಯುತ್ತಿರುವ ಅಂಗನವಾಡಿ ನೌಕರರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕರ್ನಾಟಕ ತುಂಬ ಹೋರಾಟ ಇವತ್ತು ಹಮ್ಮಿಕೊಂಡಿದೆ. ಕಾರಣ ಏನಂದ್ರ, ಬೆಳಗಾವದಲ್ಲಿ ಅಧಿವೇಶನ ನಡೆದದ. ಅಲ್ಲಿ ಮೂರು ಜಿಲ್ಲೆಯವರು, ಹಾವೇರಿ, ಗದಗ, ಬೆಳಗಾವದವರು ಅಲ್ಲಿ ಮಾಡಕತ್ತಾರೆ. ಇಡೀ ಕರ್ನಾಟಕ ತುಂಬ ನಾವು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ, ICDS ಹುಟ್ಟಿ 50 ವರ್ಷ ಆಯಿತು. ಆದರೆ ಇವತ್ತಿನ ದಿನ ಕರ್ನಾಟಕ ಸರ್ಕಾರ, ದಿಲ್ಲಿ ಸರ್ಕಾರ 2018ರಿಂದ ಬಿಡಿಗಾಸು ದಿಲ್ಲಿ ಸರ್ಕಾರ ಮಾಡಲಿಲ್ಲ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರ ಕೂಡ ವಿಧಾನಸೌಧ ಚುನಾವಣೆಗಿಂತ ಮುಂಚೆ ಭಾಷೆ ಕೊಟ್ಟಿದ್ರು. ಏನಂದ್ರ, 15,000 ರೂಪಾಯಿ ನಿಮ್ಗೆ ಗೌರವಧನ ಕೊಡ್ತೇನೆ ಅಂತ ಹೇಳಿದ್ರು. ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ದಿನ ಈ ದೇಶದ ಮಕ್ಕಳು, ರಾಜ್ಯದ ಮಕ್ಕಳು, ಚೈಲ್ಡ್ is wealth ಅಂತ ಹೇಳ್ತಾರೆ. ಮಕ್ಕಳ ಪುನರುತ್ಪಾದನೆ ಮಾಡಂತ ICDS ಯೋಜನೆ ಇವತ್ತು ಬಲಹೀನ ಮಾಡಕತ್ತಾರ. ಯಾಕೆ ಬಲಹೀನ ಅಂದ್ರೆ, 2018ರಿಂದ ಇವ್ರು ಮಾಡ್ದಂಥದ್ದು ಕೆಲಸ ಏನಂದ್ರ, ಒಂದ್ ಕಡೆ ಬಿಡುಗಾಸ ಬಿಡುಗಡೆ ಮಾಡಲಿಲ್ಲ, ಇನ್ನೊಂದ್ ಕಡೆ ಅವ್ರು ಏನ್ ಮಾಡಿದ್ರಂದ್ರ ಆಹಾರದ ಮೇಲೆ GST ಕೂಡ ಹಾಕಿದ್ರು. ಅದಕ್ಕೆ ನಾವು ಕೇಳ್ತಾ ಇದ್ದೇವೆ, ಇವತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಬೇಕು, ICDSಗೆ ಹೆಚ್ಚಿನ ಬಜೆಟ್ ಇಡಬೇಕು, GST ಹಾಕಬಾರ್ದು ಮತ್ತು ಸಂವಿಧಾನಬದ್ಧವಾಗಿ ಪಾಲನೆ, ಪೋಷಣೆ, ಶಿಕ್ಷಣ ಇವತ್ತು ಅಂಗನವಾಡಿ ನೌಕರರ ಅರ್ಹ ಅಂತ ಹೇಳ್ತಾರ. ಆದರೆ ಹೈಕೋರ್ಟ್, ಸುಪ್ರೀಂ, ಗುಜರಾತಿನ ಹೈಕೋರ್ಟ್ ಏನ್ ಹೇಳ್ತಂದ್ರ, ಇವತ್ತಿನ ದಿನ ಗ್ರಾಜ್ಯುಟಿಗೆ ಅರ್ಹ ಅಂತ ಹೇಳಿದ್ರು. ಗ್ರಾಜ್ಯುಟಿಗೆ ಅರ್ಹ ಅಂದ್ರೆ ಅವ್ರು ಸರ್ಕಾರ ನೌಕರದಾರ ಆಗಕ್ ಸಾಧ್ಯ ಅದ. ಆದ್ರೆ ಇವತ್ತ ಸರ್ಕಾರ, ಎರಡು ಸರ್ಕಾರ ಇವತ್ತಿನ ದಿನ ನಮಗ ಕರ್ನಾಟಕ ಸರ್ಕಾರ ಮತ್ತು ದಿಲ್ಲಿ ಸರ್ಕಾರ ಈ ಇಂಪ್ಲಿಮೆಂಟ್ ಗ್ರಾಚ್ಯುಟಿ ಇವತ್ತು ಜಾರಿ ಮಾಡಬೇಕು. ಜಾರಿ ಮಾಡ್ಯಾರ, ಆದ್ರ ಬಜೆಟ್ ಇಡ್ಬೇಕನ್ನಂಥದ್ದು ಒಂದು. ಇನ್ನೊಂದು LKG UKG 2024 May 29ಕ್ಕ ಇವತ್ತು ತಂದ್ರ ಅವರು. LKG UKG ಅಂದ್ರೆ 4 ವರ್ಷದ ಮಕ್ಕಳಿಗೆ ಇವತ್ತ ಶಿಕ್ಷಣ ಇಲಾಖೆ ಕೊಟ್ಟರು. ನಾವು ಇವತ್ತು ಸರ್ಕಾರ ಕೇಳ್ತೇವೆ, ಒಂದ್ ಕಡೆ ಹೇಳ್ತೀರಿ ಮಕ್ಕಳ ಬಗ್ಗೆ, ಮಹಿಳೆಯರ ಬಗ್ಗೆ ಕಾಳಜಿ ಅಂತ ಹೇಳ್ತೀರಿ. ನಿಜವಾದ ನಿಮಗೆ ಕಾಳಜಿ ಇದ್ರ ನಾವು ಕೇಳ್ತೇವೆ, LKG UKG anganwadi ಕೇಂದ್ರದಾಗ ಯಾಕೆ ನಡಿಬೇಕಂತಂದ್ರ, ಮಗುವಿನ ಲಾಲನೆ, ಪಾಲನೆ, ಪೋಷಣೆ, ಶಿಕ್ಷಣ ಅದು ಕೇವಲ ಅಂಗನವಾಡಿ ಕೇಂದ್ರದಲ್ಲಿ ಮಾತ್ರ ಸಾಧ್ಯದ. ಒಂದು ಉದಾಹರಣೆ ಮುಖಾಂತರ ನಾನು ಹೇಳ್ತೀನಿ. ಒಂದು ಪ್ರೈವೇಟ್ ಸ್ಕೂಲಿಗೆ ಹೋಗಿದ ಮಗು, ಒಂದು ಇವತ್ತಿನ ದಿನ ಅಂಗನವಾಡಿಗೆ ಹೋಗಿದ ಮಗು ಏನಂದ್ರ, ಮೊನ್ನೆ ಗುಲ್ಬರ್ಗ ಜಿಲ್ಲೆಗೆ RC ಅವ್ರು ಬಂದಾಗ ನಡೆದಂಥದ್ದು ಘಟನೆ ಎದ್ರ ಏನಂದ್ರ, 1 ಟು 10 ತನ ಓದಂದಾಗ ಈ ಮಗು ಕಾನ್ವೆಂಟ್ಗೆ ಹೋಗಿತ್ತ ಮಗು ಏನು ಓದ್ತಂದ್ರ 1 2 3 4 ಅಂತ ಹೇಳ್ತು. ಅಂಗನವಾಡಿ ಮಗು ಹಂಗೆ ಹೇಳಿಲ್ಲ. ಒಂದ್ ಅಂದಾಗ ಒಂದ್ ಹಳ್ಳ ಇಡ್ತು, ಎರಡು ಅಂದಾಗ ಎರಡು ಹಳ್ಳ ಇಡ್ತು. ಅಂದಾಗ ವಸ್ತುಗಳ ರೂಪದಲ್ಲಿ ಇಟ್ಟು ಸಂಖ್ಯೆಗಳು ತೋರಿಸ್ಕೊಡ್ತು. ನಾವು ಕೇಳ್ತೇವೆ, ಮಗುವಿನ ಸರ್ವತೋಮುಖ ಬೆಳವಣಿಗೆ ಮಾಡೋದು ಅಂಗನವಾಡಿ ಕಾರ್ಯಕರ್ತೆಯಿಂದ, ಅಂಗನವಾಡಿಯಿಂದ ಮಾತ್ರ ಸಾಧ್ಯ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಅದಕ್ಕಾಗಿ ದಯವಿಟ್ಟು ಅದು ಅಲ್ಲದೆ 2011ರಿಂದ 2016ರವರೆಗೆ ಹಿಡಿಗಂಟಂತಿತ್ತು, 50,000 30,000 ಕೆಲವೊಬ್ರಿಗೆ ತಪ್ಪ್ಯದ, ಅದು ಕೂಡ ಕೊಡಬೇಕು. ಮತ್ತು NPS 2016ರಿಂದ 2023ರವರೆಗೆ NPS ಅಂತೇಳಿ ಕೊಡಬೇಕಾಗಿತ್ತು. NPS ಕೂಡ ಅವ್ರು ಇವತ್ತಿನ ದಿನ ತಪ್ಪ್ಯದ, ಅದನ್ನು ಹಾಳಾಗ್ಯದ, ಅದು ಕೂಡ ನಾವು ಕೇಳ್ತೀವಿ. ಅದರ ಜೊತೆಗೆ 2023 ಏಪ್ರಿಲ್ನಿಂದ ಗ್ರ್ಯಾಚ್ಯುಟಿ ಕೊಡಬೇಕು. ಅದಕ್ಕಾಗಿ ಸರ್ಕಾರ ಬಜೆಟ್ ಇಡಬೇಕು. ಒಟ್ಟಾರೆ ಹೇಳ್ಬೇಕಂದ್ರ ಈ ದೇಶದ, ಈ ರಾಜ್ಯದ ನಿಜವಾದ ಮಕ್ಕಳ ಅಭಿವೃದ್ಧಿ, ಮಹಿಳೆಯರ ಅಭಿವೃದ್ಧಿ ಮಾಡ್ಬೇಕಾದ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬಜೆಟ್ ಇಡಬೇಕು. ಒಂದು LKG UKG ಹೇಳ್ಬೇಕಂದ್ರೆ LKG UKG ಮಾಡಿದಂಥದ್ದು ಏನಂದ್ರ 2024 ಮೇ ಜೂನ್ನಲ್ಲಿ ಆರಂಭ ಮಾಡಿದ್ರು.
ಫೀಲ್ ಹಾಕ್ತಿದಾರೆ ಲೋಗೋ ಮೈಕ್ ಅದಕ್ಕೆ.
ಆದ್ರೆ ನಮ್ಮ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಕೆಲವೊಂದ್ ಕಡೆ ಅಂಗನವಾಡಿ ಕೇಂದ್ರಗಳು
ಒಂದು ನಿಮಿಷ ಅಷ್ಟೇ.
ಮೇಡಮ್, ಒಂದು ನಿಮಿಷ ಮೇಡಮ್ ಅವರೇ, ಸ್ಟಾಪ್ ಕರೋ ಮೇಡಮ್ ಅವರೇ.
LKG UKGಯಲ್ಲಿ.
ನೌಕರನು ಪೇಮೆಂಟ್ ಇರ್ಬೋದು, ಅಂಗನವಾಡಿ ಸಮಸ್ಯೆ ಇರ್ಬೋದು, ಸ್ಕೀಮ್ ವರ್ಕರ್ ಯಾರೇ ಇರ್ಬೋದು, ಇವರು ಎಲ್ಲರ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕಾಗಿ ಸರ್ಕಾರಕ್ಕೆ ಒಂದು ವಿಲ್ ಬೇಕು, ಪೊಲಿಟಿಕಲ್ will ಬೇಕು. ರೊಕ್ಕ ಇಲ್ಲ ಅಂತ ಹೇಳಿದ್ರೆ ನೀವು ಸರ್ಕಾರ ಹೆಂಗ್ ನಡೆಸ್ತಾ ಇದ್ದೀರಿ? ರೊಕ್ಕ ಅದ ನಿಮ್ಮ ಹತ್ರ, ನಿಮ್ಮ ಹತ್ರ ಇರೋ ರೊಕ್ಕ ಕಾರ್ಪೊರೇಟ್ಗಳಿಗೆ ಅದನ್ನ ಅಥವಾ ಸಾಮಾನ್ಯ ಜನರಿಗೆ ಅದನ್ನ ಅನ್ನೋದು ಇಲ್ಲಿ ಪ್ರಶ್ನೆ. ಇಡೀ ನಿಮ್ಮ ನಿರ್ಣಯಗಳನ್ನ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಪ್ರಶ್ನೆ ಬಂದಾಗ ಶಾಸಕಾಂಗ ಮಾಡಿದಂತ ತೀರ್ಮಾನಗಳನ್ನ ಜಾರಿ ಮಾಡೋದು ಕಾರ್ಯಾಂಗ. ಕಾರ್ಯಾಂಗದಲ್ಲಿ ಇವತ್ತು ಪರ್ಮನೆಂಟ್ ನೌಕರಿ ಇರೋರು ಬಹಳ ಕಡಿಮೆ. ಬಹಳ ದೊಡ್ಡ ಮಟ್ಟದಲ್ಲಿ ಸ್ಕೀಮ್ ವರ್ಕರ್ಗಳು ಮತ್ತು ಗುತ್ತಿಗೆದಾರಿಕೆಯಿಂದ ನೀವು ಕೆಲಸ ಮಾಡಿಸಿ ಅತ್ಯಂತ ಕಮ್ಮಿ ಪೇಮೆಂಟ್ ಅನ್ನು ಕೊಟ್ಟು ಪುಕ್ಸಟ್ಟೆ ದುಡಿಸ್ಕೊಳ್ಳುವಂತ ಕೆಲಸ ನೀವು ಮಾಡ್ಲತ್ತೀರಿ. ಉದಾಹರಣೆ, ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಟೀಚರು, ಒಂದು PDO ಅಥವಾ ಸೆಕ್ರೆಟರಿ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, 3-4 ಜನ ಪರ್ಮನೆಂಟ್ ಬಿಟ್ರ ಇನ್ನು ಯಾರು ಪರ್ಮನೆಂಟ್ ಇಲ್ಲ. ಸೊ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಬಲಪಡಿಸೋದು ಅಂದ್ರೆ ಅರ್ಥ ಏನು? ಅರ್ಥ ಏನು ಅಂದ್ರೆ ನೀವು ಒಳಗಡೆ ಮಾಡಿದ ತೀರ್ಮಾನವನ್ನ ಜಾರಿ ಮಾಡೋರು ಈ ಜನ. ಇವರಿಗೆ ನೀವು ಕೆಲಸದ ಭದ್ರತೆ ಕೊಡಬೇಕು, ಇವರಿಗೆ ಪರ್ಮನೆಂಟ್ ಮಾಡಬೇಕು, ಇವರಿಗೆ ಪೇಮೆಂಟ್ ಮಾಡಬೇಕು, ಇವರ ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ರ ನಿಮ್ಮ ಶಾಸಕಾಂಗವು ಸರಿಯಾಗಿ ನಡೀತದ. ಅದು ಬಿಟ್ಟು ನೀವು ನಮ್ಮ ಬೊಕ್ಕಸ ಖಾಲಿಯಾಗ್ಯದ ಅಂದ್ರ ಯಾರಿಗೆ ಕೊಟ್ಟಿರಿ ಹಣ? ಕಾರ್ಪೊರೇಟ್ಗಳಿಗೆ ಕೊಟ್ಟಿರಾ?
ಈಗ ನಿನ್ನೆ ಗುರುಮಿಟ್ಕಲ್ ಶಾಸಕರು ಶರಣಗೌಡ ಕಂದಕನವರು ಏನು ಸರ್ಕಾರ ಟೂರಿಂಗ್ ಪ್ಯಾಕೇಜ್ ಮಾಡ್ತಾ ಇದೆ ಬೆಳಗಾವಿ ಅಧಿವೇಶನ ಅಂತ ಹೇಳ್ತಾ ಇದ್ರು. ನೀವೇನು ಸಮಸ್ಯೆ ಬಗೆಹರಿಸಲ್ಲ, ಅದು ಬಗೆಹರಿಯೋದಿಲ್ಲ, ವರ್ಷ ವರ್ಷ ಅಧಿವೇಶನ ಮಾಡ್ತೀರಿ, ಮಾತು ಹೇಳ್ತೀರಿ, ಹೋಗ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅಂತ ಒಂದು ಸಿಚುವೇಶನ್ ಅಲ್ಲಿ ಶಾಸಕರೇ ಕೈ ಚೆಲ್ಲಿ ಕೂತುವಾಗ ಈ ಒಂದು ನಿಮ್ಗೆ ಸಮಸ್ಯೆ ಬಗೆಹರ್ತಂತ ನಿಮ್ಗೆ ಯಾವ ವಿಶ್ವಾಸನ ಹೇಳ್ತಾ ಇದ್ದಾರೆ ನೀವು?
ಇಲ್ಲ ಇಲ್ಲ, ಇಲ್ಲಿ ನೋಡಿ, ನಾ ಹೇಳೋದು ಅವರು ರಾಜಕೀಯದಲ್ಲಿರುವಂತಹ ಸ್ಪರ್ಧಿ ಪ್ರತಿಸ್ಪರ್ಧಿಗಳು ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟ ಮಾಡ್ತಾರೆ. ನಾವು ಬಹಳ ಸ್ಪಷ್ಟವಾಗಿ ಈ ಮಾತು ಹೇಳತ್ತೀವಿ. ಏನಂದ್ರ ಹಿಂದೆ ನಾವು ಗ್ರ್ಯಾಚ್ಯುಟಿ ಕೇಳಿದೆವು, ಈಗಾಗಲೇ ತೀರ್ಮಾನ ಆಗ್ಯದ, ಸೊ ಅದು ಈಗ ಜಾರಿ ಮಾಡಬೇಕು. ಎರಡನೇದಾಗಿ ನಾವು ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರ ಪ್ರಶ್ನೆ ಬಂದಾಗ, LKG ಮತ್ತು UKG ಪ್ರಶ್ನೆ ಬಂದಾಗ ಸರ್ಕಾರ ನಮ್ಮ ಮಾತು ಕೇಳದ. ಸೊ ನಮ್ಮ ಸಮಸ್ಯೆಗಳನ್ನ ಒಂದು ಭಾಗಶಃ ಆದ್ರೂ ಅದನ್ನು ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತದ. ನಾವಂತೀವಿ ಸಂಪೂರ್ಣ ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಅದ.
ಅದ ನಾವು ಹೇಳ್ತೀವಿ, ನಿಮ್ಮ ಹತ್ರ ಹಣಕಾಸು ಅದ, ಜನ ಕೊಡುವಂತ ಟ್ಯಾಕ್ಸ್ ನಿಮ್ಮ ಹತ್ರ ಅದ, ಮತ್ತು ನೀವು ಆ ಹಣ ಇವರಿಗಾಗಿ ಖರ್ಚು ಮಾಡಬೇಕು. ಇಲ್ಲಿವರೆಗೂ ನಮ್ಗೆ ಯಾರ ಮೇಲೆ ನಂಬಿಕೆ? ನಮಗೆ ಚಳುವಳಿ ಮೇಲೆ ನಂಬಿಕೆ, ನಮಗೆ ಸಂಘಟನೆ ಮೇಲೆ ನಂಬಿಕೆ. ಇಲ್ಲಿವರೆಗೂ ನಾವು ಚಳುವಳಿ ಮತ್ತು ಸಂಘಟನೆ ಮತ್ತು ಹೋರಾಟವನ್ನ ಮಾಡೋ ಮೂಲಕ ಗೆಲ್ತಾ ಬಂದಿದ್ದೀವಿ. ಯಾರು MLA ಇನ್ನೊಬ್ಬರ ಮೇಲೆ ಮತ್ತೇನು ಹೇಳ್ಬೋದು, ಆ ಸ್ಟೇಟ್ಮೆಂಟ್ಗಳು ನಮಗೆ ಮುಖ್ಯ ಅಲ್ಲ. ನಮಗೆ ನಮ್ಮ ಸಮಸ್ಯೆ ಪರಿಹಾರ ಹೆಂಗೆ ಮಾಡಿದ್ರೆ ಸರ್ಕಾರ ಪರಿಹಾರ ಮಾಡ್ತದೆ ಅನ್ನೋದು ನಮಗೆ ಸ್ಪಷ್ಟ ದೃಷ್ಟಿಕೋನ ಅದ. ಸರ್ಕಾರ ನಮ್ಮ ಮಾತು ಕೇಳಬೇಕು. ಸರ್ಕಾರ ಅವ್ರ ಮಾತನ್ನ ನೆಪ ಇಟ್ಕೊಂಡು ಮತ್ತೊಬ್ಬರ ಮಾತು ನೆಪ ಇಟ್ಕೊಂಡು ಎಸ್ಕೇಪಿಸಮ್ ಅನ್ನ ಮಾಡಬಾರ್ದು. ಹಾಗಾಗಿ ನಾವು ಹೇಳೋದು, ಸರಿಯಾದ ಯೋಜನೆ ಮಾಡ್ರಿ. ಜನ ಕೊಟ್ಟಂತ ಟ್ಯಾಕ್ಸ್ ಅನ್ನ ನಿಮ್ಮ ಹತ್ರ ಅದ, ನೀವು ಅದನ್ನ ಒಂದು ನಿಮ್ಮ ಪೊಲಿಟಿಕಲ್ will power ಮೂಲಕ ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಅದ. ಈ ಬೆಳಗಾವಿ ಅಧಿವೇಶನದಲ್ಲಿ ಒಂದು ಸರಿಯಾದ ಚರ್ಚೆಯನ್ನ ಮಾಡಿ ಅಂತ ನಾವು ಆಗ್ರಹ ಮಾಡ್ತೀವಿ.
हाँ, अंडमान निकोबार गए थे क्या?
ಶಾರದಾ ಗಂಟೆ ಬರ್ರಿ ಮತ್ತು ಅಂಗನವಾಡಿಯ ತಾಲೂಕಾ ಜಿಲ್ಲಾ ಪದಾಧಿಕಾರಿಗಳ ಈ ಕಡೆ ಬರ್ರಿ. ರಾಜಮತಿ ಜಿಲ್ಲಾ ಕಾರ್ಯದರ್ಶಿ.
ನಮ್ಮ ಜೆಂಡಾಗಳು ಹಿಡಿಬೇಕು ಮ್ಯಾಲ, ನಮ್ಮ ಜೆಂಡಾಗಳು. ಆವಾಜ್! ಆವಾಜ್! LKG UKG ನಮ್ಮಯ ಹಕ್ಕು. ICDS ಯಾರನ್ನು ಬಿಡುವುದಿಲ್ಲ. ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಅಂಗನವಾಡಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಕನಿಷ್ಠ ಕೂಲಿ ನಮ್ಮಯ ಹಕ್ಕು. ಕಾಯಮಾತಿ ನಮ್ಮಯ ಹಕ್ಕು. ICDS ಅನ್ನು ಮೇಲದರ್ಜೆಗೆ ಏರಿಸುವವರೆಗೆ ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ. ICDSಗೆ ವಿಶಿಷ್ಟ ಕಾನೂನು ನಿರ್ದೇಶನಾಲಯ ಜಾರಿ ಮಾಡಿ, ಜಾರಿ ಮಾಡಿ. ಸಂಗಾತಿಗಳೇ, ಈಗ ಸಿಐಟಿ ಈಗ ಕರ್ನಾಟಕ ರಾಜ್ಯ ಅಂಗನವಾಡಿ
ಈ ಕೆಂಪು ಜೆಂಡಾದವರು ಬಹಳ ಪ್ರಾಮಾಣಿಕರಿರ್ತಾರೆ. ಈ ಕೆಂಪು ಜೆಂಡಾದವರು ನಿಸ್ವಾರ್ಥ ಇರ್ತಾರೆ. ಈ ಕೆಂಪು ಜೆಂಡಾದವರು ಲಂಚ ತಿನ್ನುವುದಿಲ್ಲ. ಈ ಕೆಂಪು ಜೆಂಡಾದವರು ತಮ್ಮ ಜೀವನ ಕೊಡ್ತಾರೆ ಜನರ ಸಲುವಾಗಿ ಅಂತ ಹೇಳಿ ತಿಳ್ಕೊಂಡು ಮೊನ್ನೆ ನಡೆದಂತ ಶ್ರೀಲಂಕಾ ಎಲೆಕ್ಷನ್ ಅಲ್ಲಿ ಕೆಂಪು ಜೆಂಡಾಕ್ಕೆ ಅವರು ಅಧಿಕಾರ ಕೊಟ್ಟಿದ್ದಾರೆ.
ಶ್ರೀಲಂಕಾದ ಜನ ಅಧಿಕಾರಕ್ಕೆ ಬಂದಿದೆ ಕೆಂಪು ಜೆಂಡ ಇದೇ ಬಾಜು ದೇಶದಲ್ಲಿ. ಅದು ನಾನು ಹೇಳ್ತೇನೆ, ಒಂದ್ ವೇಳೆ ಕೆಂಪು ಜೆಂಡ ಅಧಿಕಾರಕ್ಕೆ ಬಂದ್ರೆ ನಿಮಗೆ ತಿಂಗಳಿಗೆ 50,000 ಪಗಾರ ಕೊಡೋದು ರೆಡಿ ಐತಿ. ಯಾಕಂದ್ರೆ ದೇಶ ಕಟ್ಟೋರು ನೀವು, ದೇಶ ಕಟ್ಟೋರು ಅಂಗನವಾಡಿ ನೌಕರದಾರ ಮಹಿಳೆಯರು, ದೇಶ ಕಟ್ಟೋರು ಕಟ್ಟಡ ಕಾರ್ಮಿಕರು, ದೇಶ ಕಟ್ಟೋರು ಬಿಸಿ ಊಟ ನೌಕರದಾರರು, ದೇಶ ಕಟ್ಟೋರು ಹೊಲದಲ್ಲಿ ತೆಗ್ಗು ಹೊಡಿತಕ್ಕಂಥ, ಹೊಲದಲ್ಲಿ ಗಳೆ ಹೊಡಿತಕ್ಕಂಥ ಕಾರ್ಮಿಕರು, ಇವರು ದೇಶ ಕಟ್ತಾರೆ. ಅದು ಇವ್ರು ಏನ್ ಬದಮಾಸರು ಕಾಂಗ್ರೆಸ್ ಬಿಜೆಪಿದವರು ದೇಶ ಕಟ್ಟೋರು ರೊಕ್ಕ ಇದ್ದವ್ರು ಕಟ್ತಾರ. ರೊಕ್ಕ ಇದ್ದವ್ರು ದೇಶ ಕಟ್ಟಲಾಗ್ತೇನ್ರಿ? ರೊಕ್ಕ ಇದ್ದಾವ ಏನ್ ಮಾಡ್ತಾರೆ? ಬರೇ ಬಡ್ಡಿ ವ್ಯವಹಾರ ಮಾಡ್ತಾರೆ, ಬಡ್ಡಿ ಮಕ್ಕಳು ದೇಶ ಕಟ್ಟೋರಲ್ಲ. ಆದ್ರಿಂದ ಈ ದೇಶದಲ್ಲಿ ದೇಶ ಕಟ್ಟೋರು ಕಾರ್ಮಿಕರು, ಅಂಗನವಾಡಿ ನೌಕರದಾರರು, ಬಿಸಿಯೂಟ ನೌಕರದಾರರು, ಕಟ್ಟಡ ಕಾರ್ಮಿಕರು, ಕೃಷಿ ಕೂಲಿಕಾರರು, ಇವರು ಇವತ್ತು ಬಲಿಷ್ಠ ಆಗ್ತಾ ಇದ್ದಾರೆ, ಬಲಿಷ್ಠ ಸಂಘಟನೆ ಆಗ್ತಾ ಇದೆ. ಇವತ್ತು ಕಲಬುರಗಿಯಲ್ಲಿ ಅಂಗನವಾಡಿ ನೌಕರ ಹೋರಾಟಕ್ಕೆ ಕರೆ ಕೊಟ್ಟರೆ ಸಾವಿರಾರು ಜನ ಮಹಿಳೆಯರು ಇಲ್ಲಿ ಬಂದಿದ್ದಾರೆ. ಈಗ ನಿಮ್ಮ ಅಧ್ಯಕ್ಷರು ಮಾತಾಡ್ತಾ ಇದ್ರು, ಜಿಲ್ಲಾಧಿಕಾರಿಗಳು ನಮಗೆ ಕರೆದು ಮಾತಾಡಬೇಕು ಅಂತ. ಯಾಕೆ ಸಾವಿರಾರು ಜನ ಮಹಿಳೆಯರು ಇಲ್ಲಿ ಕಲ್ತಾಗ ಜಿಲ್ಲಾಧಿಕಾರಿ ಬಂದು ನಿಂದಿರ್ಬೇಕಿಲ್ಲಿ. ಜಿಲ್ಲಾಧಿಕಾರಿ ಪಗಾರ ಯಾರು ಕೊಡ್ತಾರ? ಪಗಾರ ಬದಮಾಸರು ರೊಕ್ಕ ಇದ್ದವ್ರು ಕೊಡಲ್ಲ. ಸಾವಿರಾರು ಗಟ್ಟಲೆ ನಾವು ಕಾರ್ಮಿಕರು ದುಡಿದು ಸರ್ಕಾರ ಟ್ಯಾಕ್ಸ್ ಕೊಟ್ಟಿರೋ ರೊಕ್ಕನ ಜಿಲ್ಲಾಧಿಕಾರಿ ಪಗಾರ ಕೊಡ್ತಾರೆ. ಇಷ್ಟು ಜನ ರಸ್ತೆ ಮೇಲೆ ಕುಂತಾರ, ನೀ ಎಸಿದಾಗ ಕೂತಿದಿ, ಬಂದು ನಿಂದಿರ್ಬೇಕು, ಬಂದು ನಿಮ್ಮ ಎದುರು ನಿಂದಿರ್ಬೇಕು, ನಿಂದ್ರದಷ್ಟೆಲ್ಲ ಕುಂದಿರ್ಬೇಕು ನಿಮ್ ಜೊತೆಗೆ. ಇದು ಅವ್ರ ಕರ್ತವ್ಯ. ಬರೀ ಮಾತಾಡೋದ ಕೂತು ಎಲ್ಲ ಕೇಳಬೇಕು ಅವ್ರು ಬಂದು. ಯಾಕಂದ್ರೆ ನಾವು ಈ ದೇಶದ ನಾಗರಿಕರು, ಈ ಸರ್ಕಾರಗಳ ಆಡ್ಸೋರು ಕಾರ್ಮಿಕರು, ಅಂಗನವಾಡಿ ನೌಕರರು, ದುಡಿಯೋ ವರ್ಗದವರು ಈ ದೇಶದ ಸರ್ಕಾರ ಆಡಿಸ್ತಾರೆ. ಅವ್ರು ರೊಕ್ಕ ಇದ್ದವ್ರು ಎಲೆಕ್ಷನ್ ದಿವಸ ಅವ್ರು ಬರೋದಿಲ್ಲ ಓಟ್ ಹಾಕೋದು, ಅವ್ರು ಊರಾಗಿರ್ತಾರೆ. ಆದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಇವತ್ತು ಸಂಜೆ ಒಳಗಾಗಿ ಚಳಿ ಸಣ್ಣ ಆಗಿರ್ತವೆ, ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತ ಹೇಳಿದ್ದಾರೆ. ಅಂತ ಚಳಿ ಇದೆ. ಇಂಥ ಚಳಿಯಲ್ಲಿ ಈ ದೇಶದ ತಾಯಂದಿರು ರಸ್ತೆ ಮೇಲೆ ಕುಂತಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಸಂಜೆ ಒಳಗಾಗಿ ಬಂದು, ರಾತ್ರಿ ಬರ್ರಿ, ನಾವ್ ಇಲ್ಲೇ ಇರ್ತೀವಿ. ಬಂದು ನಮ್ಮ ಜೊತೆ ಮಾತಾಡಿ, ಏನ್ ಸಮಸ್ಯೆ ಇಲ್ಲ ಕೇಳು, ಇದು ನಿನ್ನ ಕರ್ತವ್ಯ, ನೀ ಏನ್ ನಮ್ಗೆ ಉಪಕಾರ ಮಾಡ್ತಾ ಇಲ್ಲ. ಬಂದು ಸ್ಥಳೀಯವಾದಂತ ಎಲ್ಲಾ ಸಮಸ್ಯೆಗಳನ್ನು ಆ DD ಅಂತ ಬರಲ್ಲ, DD ಅಂತ ಇರ್ತಾರಲ್ಲ ಯಾರು ನನ್ನ ಅಂಗನವಾಡಿದವರು ಮಹಿಳಾ ಮಕ್ಕಳು, DD CDPO ಅಷ್ಟು ಬಂದು ಇಲ್ಲಿ ನಿಂದಿರ್ಲಿ. ನಿಮಗೆ ಎಸಿದ ಕುಂದ್ರಲಿಕ್ಕೆ ಪಗಾರ ಕೊಟ್ಟಿಲ್ಲ. ಈ ಮಹಿಳೆಯರು ನಡೆಸ್ತಾ ಇದ್ದಾರೆ ದೇಶ, ಅವ್ರ ಜೊತೆಗೆ ಬಂದು ಇಲ್ಲಿ ಕುಂದ್ರಿ, DC ಅವ್ರು ಬಂದು ಕುಂದ್ರಿ, ಕೂತು ಏನೇನು ಲೋಕಲ್ ಸಮಸ್ಯೆ ಇದೆ ಎಲ್ಲನ್ನು ಬಗೆಹರಿಸಿ ಅವ್ರ ಜೊತೆ ಮಾತುಕತೆ ಆಡ್ರಿ ಅಂತ ಹೇಳಿ ನಾನು CITUನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಅವರಲ್ಲಿ ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ ಬಂಧುಗಳೇ. ಆದ್ರಿಂದ ತಮ್ಮ ಹೋರಾಟ ಬಲಿಷ್ಠ.
ಎಲ್ಲ ತಾಲೂಕಿನ ಅಧ್ಯಕ್ಷ ಕಾರ್ಯದರ್ಶಿಗಳು ವೇದಿಕೆ ಬರಬೇಕು, ರಾಜಮತಿ ಪಾಟೀಲ್ ಬರಬೇಕು, ಶಾಂತಾ ಗಂಟೆ ಅವರು ಬರ್ಬೇಕಂತ ವಿನಂತಿ ಮಾಡ್ತೇವೆ. CIT ಮುಖಂಡರು ಬರ್ರಿ. CITU ಜಿಂದಾಬಾದ್. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರ ಸಂಘದ ಹೋರಾಟಕ್ಕೆ ಜಯವಾಗಲಿ. ರಾಜ್ಯವ್ಯಾಪಿ ನಡೆಯುವಂತಹ ಹೋರಾಟಕ್ಕೆ ಜಯವಾಗಲಿ.